ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ಇಂಪ್ಯಾಕ್ಟ್ ಅಂದರೆ ಇದು. ಸೊ ನಿಮಗೆಲ್ಲ ಗೊತ್ತಿರೋ ಹಂಗೆ ಕುಂಭಮೇಳ ಪ್ರಯಾಗ್ರಾಜ್ ಉತ್ತರ ಪ್ರದೇಶದಲ್ಲಿ ನಡೀತಾ ಇದೆ. ಸೊ ಈ ಬಾರಿ ಕುಂಭಮೇಳ ವಿಶೇಷ, because ಅಲ್ಲಿ ಯೋಗಿ ಆದಿತ್ಯನಾಥ್ ಅಂದರೆ ನಮ್ಮ ಹಿಂದೂ ಧರ್ಮನ ಪ್ರತಿನಿಧಿಸಿದಂಥ ಒಬ್ಬ ವ್ಯಕ್ತಿ, ನಾಥ ಪಂಥದಲ್ಲಿ ಅವರು ಸ್ವಾಮೀಜಿ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಸೊ ವಿಶೇಷವಾಗಿ ಅವರು ಪ್ರತಿಯೊಂದೂ ವಿಶೇಷವಾಗಿ ಪ್ರಯಾಗ್ರಾಜಲ್ಲಿ ಸಾಧು ಸಂತರಿಗೆ ಎಲ್ಲರಿಗೂ ಏನೂ ತೊಂದರೆ ಆಗದಿರ ಅರೇಂಜ್ ಮಾಡಿದ್ದಾರೆ. ಸೊ ಕುಂಭಮೇಳ ಇದು 144 ವರ್ಷಕ್ಕೇನೋ ಬರೋದು ಅಂತ ಹೇಳಿದ್ದಾರೆ. ಅದು ಹೇಗೇನು ಗೊತ್ತಿಲ್ಲ ನನಗೆ. ಬಟ್ ಒಂದಂತೂ ನಿಜ, ಇಂಪ್ಯಾಕ್ಟ್ ಅಂದರೆ ಇದು ರೀ. ಈಗ ಕುಂಭಮೇಳ ನಡೀತಾ ಇರೋದ್ರಿಂದ ಪ್ರಯಾಗ್ರಾಜ್ ರಾಜಲ್ಲಿ ಸೊ 40 ಕೋಟಿ ಜನ ಅದನ್ನು ಇದನ್ನು ಮಾಡ್ತಾರಂತೆ, ಇನ್ನು ವೀಕ್ಷಣೆನ ಮಾಡ್ತಾರಂತೆ, ಬರ್ತಾರಂತೆ, ಹೋಗ್ತಾರೆ. ಸೊ ಯಾವ ರೀತಿ ಒಬ್ಬ ಮನುಷ್ಯ ಏನೆಲ್ಲ ಮಾಡ್ಬೋದು ಒಂದರಿಂದ ಅಂತ ಅಂದರೆ, ಪ್ರಯಾಗ್ರಾಜಲ್ಲಿ ಕುಂಭಮೇಳ ನಡೀತಾ ಇದೆ. ಸೊ ವಹಿವಾಟು 2 ಲಕ್ಷ ಕೋಟಿ ಮೀರ್ಬೋದು. ಅಂದರೆ ಖಜಾನೆ ದುಡ್ಡು ತುಂಬುತ್ತೆ. ನಮ್ಮ ಭಕ್ತಿ ಭಾವಗಳನ್ನು ನಾವು ಅಲ್ಲಿ ಮಿಂದಿ ಹೇಳ್ಬೋದು. ಆಮೇಲೆ ನಮ್ಮ ಸಂಪ್ರದಾಯನ ಮುಂದುವರಿಸ್ಬೋದು. ನಮ್ಮ ಹಿಂದೂಗಳಿಗೆ ತುಂಬ ಶ್ರೇಷ್ಠವಾದ ಒಂದು ಕುಂಭಮೇಳವನ್ನು ನಾವು ನೋಡ್ಬೋದು. ಸೊ ಈ ರೀತಿಯಾಗಿ ಇಂಪ್ಯಾಕ್ಟ್ ಇರಬೇಕು. ಆದ್ದರಿಂದ ಒಬ್ಬ ಮನುಷ್ಯ ಏನೆಲ್ಲ ಮಾಡ್ಬೋದು, ಹೇಗೆ ಮಾಡ್ಬೋದು ಒಂದು ಕುಂಭಮೇಳದಿಂದ ಅಂತ ಯೋಗಿ ತೋರಿಸ್ಕೊಟ್ಟಿದ್ದಾರೆ. ಸೊ ಇಂಥ ಯೋಗಿ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಲಿ ಮುಂದೊಂದು ದಿನ. ಸೊ ಇನ್ನೂ ಒಂದು 10 ವರ್ಷ ಉತ್ತರ ಪ್ರದೇಶದಲ್ಲಿ ಇವರೇ ಮುಂದುವರಿಲಿ, BJPನೇ ಬರಲಿ. ಸೊ ಒಂದು ಕುಂಭಮೇಳ ಹೇಗೆ ಉತ್ತರ ಪ್ರದೇಶನ ಬದಲಾಯಿಸುತ್ತೆ ಕಾದು ನೋಡಿ. ನಮಸ್ಕಾರ.